ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ವಾಯ್ಸ್ ಸರಿ ಇಲ್ಲ, ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಚಾರ ಏನಪ್ಪ ಅಂತೇಳಿದರೆ, ಪಿತೃಪಕ್ಷ ಸ್ಟಾರ್ಟ್ ಆಗಿದೆ. ಈ ಒಂದು ಚತುರ್ಮಾಸದ ಆಷಾಢ ಮಾಸ ಮುಗಿದ ನಂತರ ಚತುರ್ಮಾಸದಲ್ಲಿ ಈ ಒಂದು ದಸರಾ ಹಬ್ಬಕ್ಕಿಂತ ಮುಂಚೆ ಪಿತೃಪಕ್ಷ ನಮಗೆ ಬರುತ್ತೆ. ಈ ಒಂದು ಪಿತೃಪಕ್ಷದ ಆಚರಣೆಯನ್ನು ನಾವು 15 ದಿನಗಳ ಕಾಲ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಹುಣ್ಣಿಮೆಯಿಂದ ಮುಂದಿನ ಒಂದು ಮಹಾಲಯ ಅಮಾವಾಸ್ಯೆವರೆಗೂ ಈ ಒಂದು ಪಿತೃಪಕ್ಷದ ಆಚರಣೆಯನ್ನು ನಾವು ಮಾಡ್ತೀವಿ ಸ್ನೇಹಿತರೆ. ಸೊ ನಮ್ಮ ಮನೆಗಳಲ್ಲಿ ಪಿತೃಪಕ್ಷದ ಆಚರಣೆ ಇಲ್ಲ, ನಾವು ಯಾವ ರೀತಿಯಾಗಿ ಮಾಡಬೇಕು ಅಥವಾ ಪಿತೃಪಕ್ಷದ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿದರೆ ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೆಪ್ಟೆಂಬರ್ 7ನೇ ತಾರೀಕು ಅಂದರೆ ಭಾನುವಾರ ಮಧ್ಯಾಹ್ನ ಅಪರಾಹ್ನ ಅಂತ ಕರಿತೀವಿ. ಸಂಜೆ ಟೈಮ್ ಆದರೆ ಸಂಧ್ಯಾ ವಂದನೆ ಅಂತ ಕರಿತೀವಿ. ದೇವರ ಪೂಜೆ ಮಾಡೋದಾದರೆ ದೈವಿಕ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ ಸ್ನೇಹಿತರೆ. ಸೊ ಈ ಒಂದು ಭಾನುವಾರ ಮಧ್ಯಾಹ್ನ 12 ಗಂಟೆಯಿಂದ ನಮಗೆ ಪಿತೃಪಕ್ಷ ಸ್ಟಾರ್ಟ್ ಆಗಿದೆ. ಆವತ್ತು ಗ್ರಹಣ ಇರುವ ಒಂದು ಸಮಯ ಆಗಿರೋದ್ರಿಂದ ಸೊ ನಾವೇನು ಮಾಡ್ತೀವಿ, ಸೋಮವಾರ ಅಂದರೆ 8ನೇ ತಾರೀಕಿನಿಂದ ಸೆಪ್ಟೆಂಬರ್ 21ನೇ ತಾರೀಕು ಅಮಾವಾಸ್ಯೆ, ಮಹಾಲಯ ಅಮಾವಾಸ್ಯೆವರೆಗೂ ಪಿತೃಪಕ್ಷದ ಒಂದು ಆಚರಣೆಯನ್ನು ಮಾಡ್ತೀವಿ. ಪಿತೃಪಕ್ಷ ಅಂತ ಹೇಳಿದ್ರೆ ಮಾತಾ ಪಿತೃಗಳು ಯಾರ ಮನೆಯಲ್ಲಿ ಮೃತರಾಗಿರ್ತಾರೋ ಅವರುಗಳಿಗೆ ನಾವೊಂದು ಏನಂತೇಳಿದ್ರೆ ತಿಥಿ ಕಾರ್ಯವನ್ನು ಮಾಡ್ತಕ್ಕಂಥ ಒಂದು ಪಕ್ಷ ಆಗಿದೆ. ಈ ಒಂದು ಪಕ್ಷದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯಗಳು ನಡೆಯೋದಿಲ್ಲ. ಅದರಲ್ಲಿ ಇದು ಚತುರ್ಮಾಸ ಮತ್ತು ಪಿತೃಪಕ್ಷ ಎರಡೂ ಇರೋದ್ರಿಂದ ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಯಾವುದೇ ಶುಭ ಕಾರ್ಯಗಳಿಗೆ ವಿಷ್ಣು ಬಂದು ಗಾಢ ನಿದ್ರೆಯಲ್ಲಿರ್ತಾನೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಇಲ್ಲಿ ಮಾಡೋದಿಲ್ಲ. ಇಲ್ಲಿ ನಾವು ಪಿತೃಗಳಿಗೆ ಎಡೆಯನ್ನು ಇಟ್ಟು ನಮ್ಮ ಒಂದು ಸಕಲ ಕಷ್ಟಗಳು ನಿವಾರಣೆ ಆಗಲಿ ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಸ್ಮರಣೆಯನ್ನು ಮಾಡ್ತೀವಿ. ಈ ಒಂದು ಪಿತೃಪಕ್ಷದಲ್ಲಿ ಮೂರು ರೀತಿಯಾಗಿ ಒಂದು ತಿಥಿಯ ಕಾರ್ಯವನ್ನು ಮಾಡಿ ಮೂರು ರೀತಿಯ ಪ್ರಸಾದ ವಿನಿಯೋಗವನ್ನು ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದರೆ, ನಾವು ಪಿತೃಗಳಿಗೆ ಒಂದು ಪಿಂಡಾರ್ಪಣೆ ಆಗಿರ್ಬೋದು ಅಥವಾ ಅವರಿಗೆ ಒಂದು ಎಡೆ ಹಾಕೋದು ಅಂತ ಹೇಳ್ತೀವಲ್ವ, ಸೊ ಅದನ್ನು ಮಾಡಿದ ನಂತರ ಆ ಒಂದು ಪ್ರಸಾದವನ್ನು ಬಂದು ನಾವು ಬೆಳಗ್ಗೆ ಸಂಧ್ಯಾಕಾಲದಲ್ಲಿ ಅಥವಾ ಯಾವುದೇ ಸಮಯದಲ್ಲಿ ಪೂಜೆಯನ್ನು ಮಾಡಿದರು 12 ಗಂಟೆಯ ನಂತರ ನಾವೇನು ಮಾಡಬೇಕು, ಆ ಒಂದು ಪಿಂಡ ಪ್ರದಾನ ಅಥವಾ ಒಂದು ಎಡೆ ಹಾಕಿರೋದನ್ನೇನಿದೆ ಅಲ್ವಾ, ಅದನ್ನು ಬಂದು ನಾವು ಒಂದು ಕಾಗೆಗಳಿಗೆ ಅರ್ಪಣೆ ಮಾಡ್ತೀವಿ ಅಥವಾ ಗರುಡಕ್ಕೆ ಅರ್ಪಣೆ ಮಾಡ್ತೀವಿ. ಸಂಜೆ ಟೈಮ್ ಸಂಧ್ಯಾಕಾಲದಲ್ಲಿ ನಾವೇನಾದರೂ ಪೂಜೆಯನ್ನು ಮಾಡಿ ಪಿಂಡ ಇಡೋದಾಯಿತು ಅಥವಾ ಎಡೆ ಇಡೋದಾಯಿತು ಅಂತ ಹೇಳಿದರೆ ಅದನ್ನು ಬಂದು ಗೋವುಗಳಿಗೆ ನಾವು ಅರ್ಪಣೆ ಮಾಡ್ತೀವಿ. ಅಂದರೆ ನಮ್ಮ ಮನೆಯಲ್ಲಿ ಮೃತರಾಗಿರ್ತಕ್ಕಂಥ ಹಿರಿಯರು ಅಥವಾ ನಮ್ಮ ಪಿತೃಗಳು, ಮಾತಾಪಿತೃಗಳು ಈ ಒಂದು ಮೂರು ರೂಪದಲ್ಲಿ ಬಂದು ಪ್ರಸಾದವನ್ನು ತಗೊಂಡು ನಮಗೆ ಒಂದು ನಾವು ಸಂತೃಪ್ತಿ ಆಗಿದ್ದೀವಿ, ನಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾರೆ ಅನ್ನೋ ಒಂದು ಮನೋಭಾವ ಇದು ಪುರಾಣ ಪುಸ್ತಕಗಳಲ್ಲೂ ಉಲ್ಲೇಖ ಆಗಿದೆ ಸ್ನೇಹಿತರೆ. ಈ ಪಿತೃಪಕ್ಷಕ್ಕೆ ಅದರದೇ ಆದಂಥ ಒಂದು ಮಹತ್ವ ಇದೆ. ಅದೇ ರೀತಿಯಾಗಿ ನಾವು ಪಿತೃಪಕ್ಷ ಆಚರಣೆಯನ್ನು ಮಾಡೋದಿಲ್ಲ, ನಾವು ಬೇರೆ ಬೇರೆ ದಿನಗಳಲ್ಲಿ ಮಾಡ್ತೀವಿ ಅನ್ನೋರಾದರೆ ಅವ್ರೇನು ಮಾಡ್ತಾರೆ, ಮೃತರಾಗಿರ್ತಕ್ಕಂಥ ಒಂದು ತಿಥಿ ನಕ್ಷತ್ರದ ಸಂದರ್ಭದಲ್ಲಿ ಪ್ರತಿ ವರ್ಷ ಅವರು ಎಡೆಯನ್ನು ಹಾಕ್ತಾರೆ. 3 ವರ್ಷ ಎಡೆಯನ್ನು ಹಾಕಿ ಅದಾದ ನಂತರ ಯಥಾ ಅವ್ರ ಮನೆಯ ಒಂದು ಏನಂತ ಹೇಳ್ತಾರೆ, ಅವರ ಮನೆಯಲ್ಲಿ ಯಾವ ರೀತಿ ಸಂಪ್ರದಾಯ ಇದೆ ಆ ಸಂಪ್ರದಾಯದ ಪ್ರಕಾರ ಅವರು ಒಂದು ಹಿರಿಯರ ಪೂಜೆಯನ್ನು ಮಾಡಿಕೊಂಡು ಬರ್ತಾರೆ. ಇಲ್ಲ ನಾವು ಯಾವುದನ್ನು ಮಾಡಿಲ್ಲ ಅಂತೇಳಿದರೆ ನಿಮಗೆ ಏನಾದರೂ ನಿಮ್ಮ ಮನೆಗಳಲ್ಲಿ ಕಾಡಾಟ ಆಗಿರ್ಬೋದು, ಅಥವಾ ಮದುವೆಗಳು ವಿಳಂಬ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಸಾಲಬಾಧೆ ಆಗಿರ್ಬೋದು, ಈ ಥರದ್ದು ಯಾವುದೇ ಇದ್ರೂ ನಿಮಗೆ ನೀವು ಯಾರ ಹತ್ರ ಕೇಳಿದ್ರು ಸಜೆಸ್ಟ್ ಮಾಡ್ತಾರೆ, ಪಿತೃಗಳ ದೋಷ ಇದೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿ ಅಂತ. ಪಿತೃದೋಷಕ್ಕೆ ಮೇನಾಗಿ ಏನಂತೇಳಿದ್ರೆ ಗೋಕರ್ಣದಲ್ಲಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಅದು ಗೋಕರ್ಣದ ಮಹತ್ವದ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಸೊ ಇದರಲ್ಲಿ ಪಿತೃಪಕ್ಷ ಬಂದು 15 ದಿನಗಳ ಕಾಲ ಇರುತ್ತೆ. ಅವರ ಒಂದು ವಾರ ತಿಥಿಗೆ ಅನುಗುಣವಾಗಿ ಪೂಜೆಯನ್ನು ಮಾಡ್ತಾರೆ. ಅದರಲ್ಲೂ ಮಹಾಲಯ ಅಮಾವಾಸ್ಯೆಯ ದಿನವೇ ಅತಿ ಹೆಚ್ಚು ಜನ ಒಂದು ಪೂಜೆಯನ್ನು ಮಾಡಿ ಅವರಿಗೆ ಒಂದು ಪ್ರಸಾದವನ್ನು ವಿನಿಯೋಗ ಮಾಡ್ತಾರೆ. ಸೊ ಇವತ್ತು ನಾನು ಹೇಳಿರ್ತಕ್ಕಂಥ ಪಿತೃಪಕ್ಷದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ಚಾನಲ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.